ಕೇಳುಗರಿಗೆಲ್ಲ ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಕೇಳುಗರೆ, ಹಸಿರೇ ಚಂದ, ಅರಣ್ಯನೇ ಸುಂದರ. ಈ ಅರಣ್ಯದ ಒಂದು ಸೌಂದರ್ಯದಲ್ಲಿ ನಾವು ಪಕ್ಷಿ ವೀಕ್ಷಣೆ ಮಾಡ್ಬೋದು, ಪ್ರಾಣಿಗಳನ್ನು ನೋಡ್ಬೋದು, ಹಸಿರನ್ನು ಕಣ್ಣು ತುಂಬ ಆಸ್ವಾದಿಸಬಹುದು. ಇವತ್ತಿನ ಹಸಿರು ಹೊನ್ನು ಕಾರ್ಯಕ್ರಮದಲ್ಲಿ ಸುಪ್ರಸಿದ್ಧವಾದಂಥ ಮಂಗಟ್ಟೆ ಅಥವಾ ಹಾರ್ನ್ಬಿಲ್ ಅಂತ ಹೇಳ್ತೀವಿ. ಈ ಒಂದು ಪಕ್ಷಿ ಇದನ್ನು ವೀಕ್ಷಣೆಯನ್ನು ಹೇಗೆ ಮಾಡಬಹುದು, ಇದು ಎಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ, ಮತ್ತು ಇದರ ಉಳಿಸುವಿಕೆಗಾಗಿ ಅರಣ್ಯ ಇಲಾಖೆ ಏನೆಲ್ಲ ಕಾರ್ಯಗಳನ್ನು ಕೈಗೊಂಡಿದೆ, ಜನಸಾಮಾನ್ಯರ ಪಾತ್ರ ಏನು, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಯಲ್ಲಾಪುರದ ಮಂಚಿಕೆರೆಯ ಅರಣ್ಯ ಉಪವಿಭಾಗದಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥ ಹಿಮವತಿ ಭಟ್ ಅವರಿದ್ದಾರೆ. ನಮಸ್ಕಾರ ಹಿಮವತಿ ಭಟ್ ಅವರೇ.
ನಮಸ್ತೆ ನಿಮಗೂ ಹಾಗೂ ಆಕಾಶವಾಣಿ ಎಲ್ಲ ಕೇಳುಗರಿಗೂ ನಮಸ್ಕಾರ.
ಈಗ ಹಿಮವತಿ ಭಟ್ ಅವರೇ, ಹಾರ್ನ್ ಬಿಲ್ ಅಥವಾ ಮಂಗಟ್ಟೆ ಅಂದರೆ ಇದು ಒಂದು ಅತ್ಯಂತ ಸುಂದರವಾದ ಪಕ್ಷಿ. ಇದನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಇದನ್ನು ನೋಡೋದಕ್ಕೆ ಅಂತೇಳಿ ಬೇರೆ ಬೇರೆ ಭಾಗದಿಂದ ಜನ ಒಂದು ಕಾಲದಲ್ಲಿ ಅರಣ್ಯಕ್ಕೆ ಬರ್ತಾರೆ, ಪಕ್ಷಿ ವೀಕ್ಷಣೆಯನ್ನು ಮಾಡ್ತಾರೆ. ಸಾಮಾನ್ಯವಾಗಿ ಈ ಹಾರ್ನ್ಬಿಲ್ ಅಥವಾ ಮಂಗಟ್ಟೆ ಎಲ್ಲಿ ಕಂಡು ಬರ್ತದೆ, ಇದರ ವಿಶೇಷತೆ ಏನು ಅಂತ ಹೇಳ್ತೀರಾ?
ಪಕ್ಷಿ ಪ್ರಪಂಚದಲ್ಲಿ ಹುಲಿ ಅಂತಲೇ ಹೇಳ್ತಾರೆ ಈ ಪಕ್ಷಿಗೆ, ಫ್ಲೈಯಿಂಗ್ ಟೈಗರ್ಸ್ ಅಂತ ಹೇಳ್ತಾರೆ. ಜಗತ್ತಿನಲ್ಲಿ ಐವತ್ತೈದು ಪ್ರಭೇದದ ಹಾರ್ನ್ಬಿಲ್ ಪಕ್ಷಿಗಳಿದಾವೆ. ಅದರಲ್ಲಿ ಭಾರತದಲ್ಲಿ ಒಂಬತ್ತು ಪ್ರಭೇದದ ಹಾರ್ನ್ಬಿಲ್ಗಳಿದಾವೆ. ಅದರಲ್ಲಿ ನಾಲ್ಕು ಪಕ್ಷಿ ನಾಲ್ಕು ಪ್ರಭೇದದ ಒಂದು ಹಾರ್ನ್ಬಿಲ್ಗಳು ದಕ್ಷಿಣ ಭಾರತದಲ್ಲಿ ಕಂಡು ಬರ್ತವೆ. ಅದರಲ್ಲಿ Indian grey hornbill, Malabar pied hornbill, Malabar grey hornbill ಹಾಗೂ ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್ ಅಂತ. ದೊಡ್ಡ ಗಾತ್ರದ ಪಕ್ಷಿಗಳಲ್ಲಿ ನಮ್ಮ ಭಾರತದ ಒಂದು ದೊಡ್ಡ ಗಾತ್ರದ ಪಕ್ಷಿಗಳಲ್ಲಿ ಹಾರ್ನ್ಬಿಲ್ ಪಕ್ಷಿಯು ಒಂದು. ಸಾಮಾನ್ಯವಾಗಿ ಒಂದು ದಟ್ಟ ಅರಣ್ಯದಲ್ಲಿ ಒಂದು ಕಂಡುಬರುವಂತ ಪಕ್ಷಿ ಇದು. ಆಹಾರಕ್ಕಾಗಿ ಸಾಮಾನ್ಯವಾಗಿ ಎಲ್ಲಾ ಕಡೆ ಹೋದ್ರೂ ಸಹಿತ ಅದರ ವಾಸಸ್ಥಾನ ಏನಿದೆ ಅದು ದಟ್ಟ ಅರಣ್ಯವೇ ಆಗಿರ್ತದೆ. ಇದರಲ್ಲಿ ಒಂದು ದೊಡ್ಡ ದೊಡ್ಡ ಮರಗಳ ಒಂದು ಪೊಟರೆಯಲ್ಲಿ ಇದು ವಾಸ ಮಾಡಿ ಅಲ್ಲಿ ಸಂತಾನಾಭಿವೃದ್ಧಿಯನ್ನ ಮಾಡ್ತದೆ. ಸಾಮಾನ್ಯವಾಗಿ ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಕಾಡಿನ ಹಣ್ಣುಗಳನ್ನ ಇದು ಸೇವಿಸಿ ಇನ್ನೊಂದು ಹತ್ತು ಪರ್ಸೆಂಟು ಈ ಕೀಟಗಳನ್ನ, ಬೇರೆ ಪಕ್ಷಿಯ ಒಂದು ಮೊಟ್ಟೆಗಳನ್ನ, ಮರಿಗಳನ್ನ, ಹಾವುಗಳನ್ನ, ಹಲ್ಲಿಗಳನ್ನ ತಿಂದು ಬದುಕುವಂತ ಪಕ್ಷಿ ಇದು. ಮೋನೋಗ್ಯಾಮಸ್ ಪಕ್ಷಿ ಅಂತ ಹೇಳ್ತೇವೆ. ಅಂದ್ರೆ ಅದರ ಜೀವಿತಾವಧಿಯಲ್ಲಿ ಒಂದೇ ಸಂಗಾತಿಯೊಂದಿಗೆ ಇದು ಜೀವನವನ್ನ ಮಾಡ್ತದೆ. ಒಂದು ಪಕ್ಷಿ ಇದರಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಅಥವಾ ಒಂದು ಪಕ್ಷಿ ಸತ್ತರೆ ಇನ್ನೊಂದು ಪಕ್ಷಿ ಒಂದು ಡಿಪ್ರೆಷನ್ ಅಲ್ಲಿ ಸಾಯುವಂಥದ್ದನ್ನ ನಾವು ಕಂಡಿದ್ದೇವೆ.
ಹ್ಮ್
ಈ ಪಕ್ಷಿ ನಮ್ಮ ಅರಣ್ಯ ಏನು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಇದೆ, ಇದರ ಅಡಿಯಲ್ಲಿ ಶೆಡ್ಯೂಲ್ ಒನ್ ಪಕ್ಷಿ ಅಂತ ಹೇಳ್ತಾರೆ. ಹುಲಿ, ಚಿರತೆಗೆ ಹೇಗೆ ನಾವು ಸಂರಕ್ಷಣೆಯ ದೃಷ್ಟಿಯಿಂದ ಶೆಡ್ಯೂಲ್ ಒನ್ ಅಂತ ಹೇಳಿ ನಾವು ಗುರುತಿಸ್ತೇವೋ ಅದೇ ರೀತಿ ಹಾರ್ನ್ಬಿಲ್ ಪಕ್ಷಿಯೂ ಒಂದು.
ಹ್ಮ್ ಹ್ಮ್ ಅಂದ್ರೆ ಈ ಪಕ್ಷಿಯ ಒಂದು ವಿಶೇಷತೆ ತಾವು ಹೇಳ್ದಾಗೆ ಅಂದ್ರೆ ನಾವು ಹೇಳ್ಬೋದು ಏಕಪತ್ನಿ ವೃತ್ತಸ್ಥ ಅಂತಂದ ಹಾಗೆ ಇದು ಒಂದೇ ಸಂಗಾತಿಯೊಟ್ಟಿಗೆ ಜೀವನ ಮಾಡ್ತದೆ.
ಹೌದು ಹೌದು ಹೌದು.
ಇದರ ಒಂದು ಜೀವನ ಶೈಲಿಯ ವಿಶೇಷ ಏನು?
ಇದು ಹೇಗೆ ಅಂತಂದ್ರೆ ನಾವು ನೋಡ್ತೇವೆ ಎಲ್ಲಾ ಪಕ್ಷಿಗಳಲ್ಲೂ ಈ ಪಕ್ಷಿಯಲ್ಲಿ ಏನು ಕುತ್ತಿಗೆಯ ಒಂದು ವರ್ಟಿಬ್ರಾ ಅಂತ ಹೇಳ್ತಾರೆ, ಕುಟ್ಟಿ ಕುತ್ತಿಗೆಯ ಒಂದು ಏನು ಮೂಳೆ ಇದೆ, ಇದು ಕೂಡ್ಕೊಂಡಿರ್ತದೆ. ಇದು ಒಂದೇ ಪಕ್ಷಿಯಲ್ಲಿ ಕಾಣುವಂಥದ್ದು. ಆ ಕಾರಣಕ್ಕಾಗಿ ಅದಕ್ಕೆ ಆ ಕುತ್ತಿಗೆಯ ಮೇಲೆ ಅಷ್ಟು ದೊಡ್ಡ ಒಂದು ಹಾರ್ನ್ ಇದ್ರೂ ಸಹಿತ, ಅಷ್ಟು ದೊಡ್ಡ ಗಾತ್ರದ ಇದ್ರೂ ಸಹಿತ ಅದನ್ನ ಅದರ ಭಾರವನ್ನ ತಡ್ಕೊಳ್ಳಿಕ್ಕೆ ಅದಕ್ಕೆ ಸಾಧ್ಯ ಆಗ್ತದೆ. ಇದು ಒಂದು ದಟ್ಟ ಅರಣ್ಯದಲ್ಲಿ ಹೋಗಿ ಹಣ್ಣುಗಳನ್ನ ತಂದು ಅದರ ಅದು ತಿಂದು ಅದರ ಒಂದು ಏನು ಸಂಗಾತಿಗೂ ಅದನ್ನ ತಿನ್ನಿಸಿ ಮರಿಗೂ ತಿನ್ನಿಸಿ ಸಂತಾನಾಭಿವೃದ್ಧಿಯನ್ನ ಮಾಡುವಂಥದ್ದು. ಇಡೀ ಒಂದು ನಾಲ್ಕರಿಂದ ಐದು ಕಿಲೋಮೀಟರ್ ಅಷ್ಟು ದಟ್ಟ ಅರಣ್ಯದಲ್ಲಿ ಓಡಾಡ್ತದೆ. ಒಂದು ನಲವತ್ತು ಜಾತಿಯ ಹಣ್ಣುಗಳನ್ನ, ಮರದ ಹಣ್ಣುಗಳನ್ನ ಅದು ಸೇವಿಸ್ತದೆ. ಈ ಕಾರಣದಿಂದ ಇದಕ್ಕೆ ಕಾಡಿನ ರೈತ ಅಂತಲೂ ಹೇಳ್ತಾರೆ, farmer farmer of the forest ಅಂತ ಹೇಳ್ತಾರೆ. ಯಾಕಂದ್ರೆ ಇಷ್ಟು ಜಾತಿಯ ಹಣ್ಣುಗಳನ್ನ ಅದು ತಿಂದು ಬರುವಾಗ ಆ ದಾರಿಯಲ್ಲಿ ಆ ಹಣ್ಣಿನ ಬೀಜವನ್ನ ಪ್ರಸರಣೆ ಮಾಡ್ತದೆ, ಅರಣ್ಯವನ್ನ ಬೆಳೆಸಲಿಕ್ಕೆ ಇದು ನಮ್ಗೆ ಸಹಾಯ ಮಾಡ್ತದೆ. ಆ ಕಾರಣಕ್ಕೆ ಇದಕ್ಕೆ ಅರಣ್ಯದ ರೈತ ಅಂತಲೂ ಹೇಳ್ತಾರೆ.
ಮತ್ತೆ ಮಾತಾಡ್ತಾ ತಾವು ಹೇಳಿದ್ರಿ ಇದು ಒಂದೇ ಮೊಟ್ಟೆಯನ್ನ ಇಡ್ತದೆ ಒಂದು ಕಾಲಕ್ಕೆ ಅಂತ. ಹಾಗಾಗಿ ಇದರ ಒಂದು ಸಂಖ್ಯೆ ಅಂಕಿ ಅಂಶ ಕೂಡ ಕಡಿಮೆನೇ ಇದೆ ಅಂತ ಹೇಳ್ಬೋದು.
ಹೌದು ಹೌದು. ಇದು ಹೇಗ್ ಮಾ ಅಂದ್ರೆ ನಮ್ಮ ದಟ್ಟ ಅರಣ್ಯದಲ್ಲಿ ಹಸಿ ಮರ, ದೊಡ್ಡ ಪೊಟರೆ ಇರುವಂತ ಒಂದು ಮರವನ್ನ ಗುರುತಿಸಿ ಅದರಲ್ಲಿ ತನ್ನ ಒಂದು ಸಂತಾನಾಭಿವೃದ್ಧಿಯನ್ನ ಮಾಡ್ತದೆ. ಈ ಮರವನ್ನ ಗುರುತಿಸಿದ ಮೇಲೆ ಎಂಟರಿಂದ ಹತ್ತು ವರ್ಷ ಅಥವಾ ಆ ಮರ ಎಷ್ಟು ವರ್ಷ ಇರ್ತದೋ ಅಷ್ಟು ವರ್ಷ ಅದರಲ್ಲೇ ಅದರ ಒಂದು ಗೂಡನ್ನ ಮಾಡುವಂಥದ್ದು. ಆ ಮರ ಏನ್ ಗುರುತು ಮಾಡಿದ ಮೇಲೆ ಹೆಣ್ಣು ಪಕ್ಷಿ ಆ ಮರವನ್ನ ಪೊಟರೆಯನ್ನ ನೋಡಿ ಕ್ಲೀನ್ ಮಾಡಿ ಅದು ಸರಿಯಾಗಿದೆ ಅಂತ ಹೇಳಿ ಅದಕ್ಕೆ ಕನ್ಫರ್ಮ್ ಆದ ಮೇಲೆ ಈ ಗಂಡು ಮತ್ತು ಹೆಣ್ಣು ಪಕ್ಷಿಯ ಮಿಲನ ಆಗ್ತದೆ. ಅದಾದ ಮೇಲೆ ಹೆಣ್ಣು ಪಕ್ಷಿ ಆ ಪೊಟರೆ ಒಳಗಡೆ ಹೋಗಿ ಮೂರು ತಿಂಗಳ ಕಾಲ ಆ ಪೊಟರೆ ಒಳಗಡೆನೆ ಇರ್ತದೆ. ಅದರಲ್ಲಿ ಇದ್ದು ಅಲ್ಲಿ ಮೊಟ್ಟೆ ಇಟ್ಟು ತನ್ನ ಎಲ್ಲಾ ರೆಕ್ಕೆಗಳನ್ನ ಅಲ್ಲಿ ಕಳಚಿ ಆ ರೆಕ್ಕೆಯ ಒಂದು ಹಾಸಿಗೆಯನ್ನ ಮಾಡಿ ಅದರ ಮೇಲೆ ಮೊಟ್ಟೆಯನ್ನ ಇಡ್ತದೆ. ಆ ಒಂದು ಸಮಯದಲ್ಲಿ ಹೆಣ್ಣು ಪಕ್ಷಿ ಹೊರಗಡೆ ಬಂದ್ರೆ ಅದಕ್ಕೆ ಹಾರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಆ ಹೆಣ್ಣು ಪಕ್ಷಿ ಮತ್ತು ಮೊಟ್ಟೆ ಮೊಟ್ಟೆಯಿಂದ ಬಂದಂತ ಮರಿಗೆ ಗಂಡು ಪಕ್ಷಿ ಎಲ್ಲಾ ಕಡೆಯಿಂದ ಹಣ್ಣಿನ ಒಂದು ಸಂಗ್ರಹ ಮಾಡಿ ತನ್ನ ಕುತ್ತಿಗೆಯ ಒಂದು ಗಂಟಲು ಚೀಲದಲ್ಲಿ ಹಣ್ಣಿನ ಬೀಜಗಳನ್ನ, ಹಣ್ಣನ್ನ ಇಟ್ಕೊಂಡು ಬಂದು ತಗೊಂಡ್ ಬಂದು ಅದನ್ನ ಆಹಾರವಾಗಿ ಅದಕ್ಕೆ ಕೊಟ್ಟು ಆ ಪೊಟರೆಯ ಒಂದು ಸಣ್ಣ ಗ್ಯಾಪ್ ಅಲ್ಲಿ ಮಾತ್ರ ಅದಕ್ಕೆ ಅದರ ತನ್ನ ಬೀಕನ್ನು ಹೊರಗಡೆ ಹಾಕ್ಲಿಕ್ಕೆ ಅದಕ್ಕೆ ಅವಕಾಶ ಇರ್ತದೆ. ಉಳ್ ಉಳಿದಿದ್ದ ಪೊಟರೆಯನ್ನ ಅದು ಪೂರ್ತಿ ಸೀಲ್ ಮಾಡ್ಬಿಡ್ತದೆ ಹೆಣ್ಣು ಪಕ್ಷಿ. ಆ ಒಂದು ಸಣ್ಣ ಜಾಗದಿಂದನೇ ಅದಕ್ಕೆ ಆಹಾರವನ್ನ ಕೊಟ್ಟು ಪೋಷಣೆ ಮಾಡುವಂಥದ್ದು.
ಹ್ಮ್ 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 ಅಂದ್ರೆ ಈ ಗಂಡು ಪಕ್ಷಿ ತಂದು ಇದಕ್ಕೆ ಕೊಟ್ಟಾಗ ಮಾತ್ರ ಇದಕ್ಕೆ ಆಹಾರ ಸಿಗ್ತದೆ.
ಹೌದು.
ಆಮೇಲೆ ಮರಿ ಹಾರುವುದು ಎಷ್ಟು ದಿನದ ನಂತರ?
ಈ ಇದರ ಒಂದು ಸಂತಾನಾಭಿವೃದ್ಧಿ ಕ್ರಿಯೆ ಏನಿದೆ ಜನವರಿಯಿಂದ ಜೂನ್ ತಿಂಗಳದವರೆಗೆ ಆಗ್ತದೆ. ಸಾಮಾನ್ಯವಾಗಿ ಒಂದು ಎರಡು ತಿಂಗಳದ ನಂತರ ಮೊಟ್ಟೆ ಮರಿಯಾಗಿ ಆ ಮರಿ ಹೊರಗೆ ಬರ್ಲಿಕ್ಕೆ ಸ್ಟಾ ಸ್ಟಾರ್ಟ್ ಮಾಡ್ತದೆ. ಅದಾದ ಮೇಲೆ ಹೆಣ್ಣು ಮತ್ತೆ ಗಂಡು ಪಕ್ಷಿ, ಹೆಣ್ಣು ಪಕ್ಷಿ ಪೊಟ್ರೆಯಿಂದ ಹೊರಗಡೆ ಬಂದು ಗಂಡು ಪಕ್ಷಿಯೊಂದಿಗೆ ಜೊತೆಗೆ ಸೇರಿ ಎರಡೂ ಪಕ್ಷಿಗಳು ಹಣ್ಣನ್ನ ತಂದು ಮರಿಗೆ ಅದನ್ನ ಆಹಾರವಾಗಿ ಕೊಡ್ತವೆ. ಅದಾದ ನಂತರ ಒಂದು ಮೂರು ತಿಂಗಳ ನಂತರ ಪಕ್ಷಿ ಪೊಟ್ರೆಯಿಂದ ಹೊರಗಡೆ ಬಂದು ಈ ಆಹಾರವನ್ನ ಸೇವಿಸ್ಲಿಕ್ಕೆ ಶುರು ಮಾಡ್ತದೆ.
ಹ್ಮ್ ಆವಾಗ ಅದು ಸ್ವತಂತ್ರವಾಗಿ ತನ್ನ ಜೀವನವನ್ನು ಆರಂಭಿಸ್ತದೆ ಅಂತ.
ಹೌದು, ಆ ಆರಂಭಿಸ್ತದೆ.
ಈಗ ಹಿಮವತಿ ಭಟ್ ಅವರೇ, ಇಷ್ಟೆಲ್ಲ ಈ ಒಂದು ಪಕ್ಷಿಯ ಒಂದು ದಿನಚರಿ ಹೀಗೆ ನಡೀತದೆ ಅಂತ ನೋಡುವಾಗ ಅರಣ್ಯ ಇಲಾಖೆಯ ಪಾತ್ರ ಬಹಳಷ್ಟು ದೊಡ್ಡದು. ಇಂಥ ಪಕ್ಷಿಗಳನ್ನ ಉಳಿಸ್ಲಿಕ್ಕೆ ಮತ್ತೆ ಮುಂದಿನ ಪೀಳಿಗೆಗೆ ಅವರಿಗೆ ಈ ಇಷ್ಟು ಪಕ್ಷಿಗಳು ನೋಡಬೇಕು ಅನ್ನೋ ನಿಟ್ಟಿನಲ್ಲಿ ಅದರ ಪಾತ್ರ ಬಹಳ ಮುಖ್ಯವಾದದ್ದು. ತಾವೇನು ಹೇಳ್ತೀರಿ?
ಹೌದು, ಈ ಸಂತಾನಾಭಿವೃದ್ಧಿ ಕ್ರಿಯೆಯಲ್ಲಿ ಯಾವುದೇ ಒಂದು ವ್ಯತ್ಯಾಸ ಆದ್ರೆ ನಾವು ಒಂದು ಎಂಟು ವರ್ಷದ ಅಧ್ಯಯನವನ್ನ ಇಲಾಖೆ ಇದರ ಈ ಒಂದು ಪಕ್ಷಿಯ ಮೇಲೆ ಮಾಡಿದಾಗ ನಾವು ನೋಡಿದ್ದು ಯಾವುದೇ ರೀತಿಯ ಒಂದು ಹವಾಮಾನ ವೈಪರೀತ್ಯ ಆದಾಗ ಅಥವಾ ಒಂದು ನಮ್ಮ ತಾಪಮಾನ ಹೆಚ್ಚಾದಾಗ ಅಥವಾ ಅರಣ್ಯದಲ್ಲಿ ಬೆಂಕಿ ಬಿದ್ದಾಗ, ನಮ್ಮ ಎಲ್ಲ ಅರಣ್ಯದಲ್ಲಿ ಹೊಗೆ ತುಂಬಿಕೊಂಡಾಗ ಈ ಒಂದು ಸಂತಾನಾಭಿವೃದ್ಧಿ ಕ್ರಿಯೆ ನಡೆಯೋದೇ ಇಲ್ಲ. ನಡೆದರೂ ಸಹಿತ ಪಕ್ಷಿ ಏನಾಗುತ್ತೆ ಅಂದ್ರೆ ಮೊಟ್ಟೆ ಇಟ್ಟಿದ್ರೆ ಮೊಟ್ಟೆಯಿಂದ ಮರಿ ಆಗೋದೇ ಇಲ್ಲ. ಪಕ್ಷಿ, ಹೆಣ್ಣು ಪಕ್ಷಿ ಆ ಮೊಟ್ಟೆ ಮೇಲೆ ಕೂತ್ಕೊಂಡಾಗ ಮೊಟ್ಟೆ ಒಡೆದು ಹೋಗ್ತದೆ, ಇಲ್ಲ ಅಂದ್ರೆ ಮರಿ ಆ ಜೀವಿಸೋದಿಲ್ಲ. ಹೆಚ್ಚು ಸಮಯದಲ್ಲಿ ಈ ಹೆಣ್ಣು ಪಕ್ಷಿ ಗೂಡೊಳಗೆ ಹೋಗೋದೇ ಇಲ್ಲ, ಯಾಕಂದ್ರೆ ತಾಪಮಾನ ಹೆಚ್ಚಾಗಿರ್ತದೆ. ಅದಕ್ಕೆ ಗೂಡಿನೊಳಗಡೆ ಕೂತ್ಕೊಂಡು ಮೊಟ್ಟೆಯನ್ನ ಇಟ್ಟು ಮೂರು ತಿಂಗಳ ಕಾಲ ಅದರೊಳಗೆ ಇರ್ಲಿಕ್ಕೆ ಸಾಧ್ಯವಾಗೋದಿಲ್ಲ. ಈ ಎಲ್ಲ ವೈಪರೀತ್ಯಗಳಾದಾಗ ಇಲ್ಲಿ ನಾವು ಈ ಸಂತಾನ ಅಭಿವೃದ್ಧಿ ಕ್ರಿಯೆ ಕಡಿಮೆ ಆದಾಗ ಇದರ ಪಾಪ್ಯುಲೇಷನ್ ಕಡಿಮೆ ಆಗ್ತಾ ಇದೆ. ಹಾರ್ನ್ಬಿಲ್ ಪಕ್ಷಿಯ ಏನು ಅದು ಒಂದೇ ಮೊಟ್ಟೆಯನ್ನ ಇಟ್ಟು ಒಂದು ವರ್ಷಕ್ಕೆ ಒಂದು ಮರಿ ಆಗ್ಬೇಕು. ಈ ವೈಪರೀತ್ಯಗಳಾದಾಗ ಆ ಒಂದು ಮರಿಯೂ ಸಹಿತ ಆಗದೇ ಇರೋ ಸಂದರ್ಭದಲ್ಲಿ ಈ ಏನು ಪಕ್ಷಿಯ ಒಂದು ಪಾಪ್ಯುಲೇಷನ್ ಇದೆ ಅದರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಇಲಾಖೆ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಈ ಇದರ ಒಂದು ಏನು ಗೂಡಿದೆ ಅಲ್ಲಿ ನಾವು ಗುರುತು ಮಾಡಿ ಆ ಮರಗಳನ್ನ ನಾವು ಕಾಪಾಡುವಂತ, ಸಂರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಅದರ ಆಹಾರವಾಗಿರುವಂತ ಹಣ್ಣಿನ ಮರಗಳೆಲ್ಲಿದೆ ಅದೆಲ್ಲಿ ಸಂಗ್ರಹ ಮಾಡಿ ತರ್ತಾ ಇದೆ, ಆ ಮರಗಳನ್ನ ಗುರುತಿಸಿ ಆ ಮರಗಳನ್ನ ಯಾರು ಕಡಿದೇ ರೀತಿಯಲ್ಲಿ ಕಡಿದೆ ಅದನ್ನ ಸಂರಕ್ಷಣೆ ಮಾಡೋ ರೀತಿಯಲ್ಲಿ ಇಲಾಖೆ ಅದನ್ನ ಸಂರಕ್ಷಣೆ ಮಾಡ್ತಾ ಇದೆ. ಜೊತೆಗೆ ಈ ಸಾರ್ವಜನಿಕರಲ್ಲಿ ಅದರ ಆಹಾರವಾಗಿರುವಂತ ರಾಮಪತ್ರೆ ಇರ್ಬೋದು, ಕಾಸರ್ಕ ಮರ ಇರ್ಬೋದು, ಹತ್ತಿ, ಆಲ, ಬಸರಿ ಈ ತರ ಏನು ಮರಗಳಿದೆ, ಈ ಮರಗಳನ್ನ ಕಡಿದೆ ಇದನ್ನ ಸಂರಕ್ಷಣೆ ಮಾಡಿ ಅನ್ನೋ ಒಂದು ಸಂದೇಶವನ್ನ ನಾವು ಸಾರ್ವಜನಿಕರಲ್ಲಿ ನಾವು ಮೂಡಿಸ್ತಾ ಇದ್ದೇವೆ. ಜೊತೆಗೆ ಈ ಪಕ್ಷಿಯನ್ನ ಶಿಕಾರಿ ಮಾಡಿ ತಿನ್ನೋರಿದ್ದಾರೆ, ಅದರ ಮೊಟ್ಟೆಯನ್ನ ತಿನ್ನೋರಿದ್ದಾರೆ. ಅದರ ಒಂದು ಮೂಢನಂಬಿಕೆಯಿಂದಾಗಿ ಅದರ ಒಂದು ಕೊಕ್ಕೇನಿದೆ ಅದರನ್ನ ಮನೆಯಲ್ಲಿ ಇಟ್ಕೊಂಡ್ರೆ ಅದರಿಂದ ಒಳ್ಳೇದಾಗ್ತದೆ ಮನೆಗೆ ಅನ್ನುವಂತ ನಂಬಿಕೆ ಇಟ್ಕೊಂಡವರಿದ್ದಾರೆ. ಇದರ ಎಲ್ಲ ಈ ನಂಬಿಕೆ ಸರಿ ಇಲ್ಲ, ಇದರಿಂದಾಗಿ ಈ ಪಕ್ಷಿ ಸಂತತಿ ಹಾಳಾಗ್ತಾ ಇದೆ. ಈ ಒಂದು ಮೊಟ್ಟೆಯನ್ನ ನಾವು ತಿನ್ನೋ ಬದಲಿಗೆ ಬೇರೆ ಯಾವುದೋ ಫಾರ್ಮ್ ಮೊಟ್ಟೆ ತಿನ್ಬೋದು, ಈ ಮೊಟ್ಟೆಯನ್ನ ನಾವು ಉಳಿಸ್ಕೊಂಡ್ರೆ ಈ ಪಕ್ಷಿಯ ಸಂತತಿ ಉಳಿತದೆ ಅನ್ನೋ ನಿಟ್ಟಿನಲ್ಲಿ ನಾವು ಒಂದು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಿದ್ದೇವೆ. ಆ ಒಂದು ದೃಷ್ಟಿಯಲ್ಲಿ ನಾವು ಹಾರ್ನ್ಬಿಲ್ ಫೆಸ್ಟಿವಲ್ ಕೂಡ ಮಾಡಿ ಹಾರ್ನ್ಬಿಲ್ ಫೆಸ್ಟಿವಲ್ ಮುಖಾಂತರ ಸಾರ್ವಜನಿಕರಿಗೆ ಈ ಮಾಹಿತಿಯನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ.
ಹ್ಮ್ ಅದೇ ಈಗ ತಾವು ಮಾತಾಡ್ತಾ ಹೇಳಿದ್ರಿ ಹಾರ್ನ್ಬಿಲ್ ಫೆಸ್ಟಿವಲ್ ಅಂತ. ಪ್ರತಿ ವರ್ಷ ಈ ಹಾರ್ನ್ಬಿಲ್ ಫೆಸ್ಟಿವಲ್ಲು ದೊಡ್ಡ ಪ್ರಮಾಣದಲ್ಲಿ ದಾಂಡೇಲಿಯಲ್ಲಿ ಆಗ್ತಾನೆ ಇರುತ್ತೆ. ಸಾವಿರಾರು ಜನ ಈ ಪಕ್ಷಿ ವೀಕ್ಷಣೆಗಾಗಿ ಮತ್ತೆ ಇಲ್ಲಿಯ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸೋದಕ್ಕೆ ಬೇರೆ ಬೇರೆ ಭಾಗದಿಂದ ಬಂದಿರ್ತಾರೆ. ಅದು ಒಂದು ನೋಡೋದೇ ಒಂದು ಹಬ್ಬ. ಈ ಒಂದು ಕಾರ್ಯಾಗಾರ ವಿಶೇಷವಾಗಿ ಹಾರ್ನ್ಬಿಲ್ ಫೆಸ್ಟಿವಲ್ ಅಂತಾನೆ ಯಾಕೆ ಮಾಡ್ತೀರಿ?
ಈ ಒಂದು ಪಕ್ಷಿಯ ಒಂದು ಸಂರಕ್ಷಣೆಯ ದೃಷ್ಟಿಯಿಂದ ಇಲಾಖೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಾರ್ನ್ಬಿಲ್ ಸಂರಕ್ಷಿತ ಪ್ರದೇಶ ಅಂತ ನಾವು ಗುರುತಿಸಿದ್ವಿ.
ಹ್ಮ್
ಆ ಒಂದು ನಿಟ್ಟಿನಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು, ಇದರ ಹೆಚ್ಚಿನ ಅಧ್ಯಯನ ಆಗಬೇಕು, ಈ ಅಧ್ಯಯನದಲ್ಲಿ ಸಾರ್ವಜನಿಕರು ಇಲಾಖೆಯೊಂದಿಗೆ ಸಹಕರಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಹಾರ್ನ್ಬಿಲ್ ಫೆಸ್ಟಿವಲ್ ಅನ್ನ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೇವೆ.
ಹ್ಮ್
ಈ ಇದರಲ್ಲಿ ನಾವು ಆ ಪಕ್ಷಿಯ ಬಗ್ಗೆ ನಾವು ಸಾರ್ವಜನಿಕರಿಗೆ ಮಾಹಿತಿ ಕೊಡ್ತೇವೆ, ಈ ಪಕ್ಷಿ ವೀಕ್ಷಣೆಗೆ ಅವಕಾಶ ಮಾಡಿಕೊಡ್ತೇವೆ. ಜೊತೆಗೆ ಈ ಪಕ್ಷಿಯ ಬಗ್ಗೆ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಅಧ್ಯಯನ ಮಾಡ್ತಾ ಇದ್ದಾರೆ, ಅವರಿಂದ ಸಾರ್ವಜನಿಕರಿಗೆ ಮಾಹಿತಿ ಕೊಡುವಂತ ಕೆಲಸ ಆಗ್ತಾ ಇದೆ. ಜೊತೆಯಲ್ಲಿ ಈ ಒಂದು ಹಾರ್ನ್ಬಿಲ್ ಫೆಸ್ಟಿವಲ್ ಮುಖಾಂತರ ಈ ಪಕ್ಷಿಯ ಏನು ಮಹತ್ವ ಇದೆ ಅದನ್ನ ನಾವು ಜನರಲ್ಲಿ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಈ ಒಂದು ಫೆಸ್ಟಿವಲಲ್ಲಿ ಶಾಲೆ ಮಕ್ಕಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಸಾಯಂಕಾಲ ಈ ಪಕ್ಷಿ ವೀಕ್ಷಣೆಗೆ ಅಂತೇನು ಗ್ರೂಪ್ ಮಾಡಿ ಕರ್ಕೊಂಡು ಹೋಗ್ತಾರೆ, ಅದರಲ್ಲಿ ಮಕ್ಕಳು ಕೂಡ ಇದ್ದಾರೆ.
ಹೌದು ಹೌದು ಇದ್ದಾರೆ. ಅದ್ರ ಜೊತೆಯಲ್ಲಿ ನಾವು ಎಲ್ಲ ನಮ್ಮ ಗ್ರಾಮಾರಣ್ಯ ಸಮಿತಿಗಳು, ಶಾಲೆಗಳಲ್ಲಿ ಎಲ್ಲಲ್ಲೂ ನಾವು ಈ ಪಕ್ಷಿಯ ಬಗ್ಗೆ ಮಹತ್ವದ ಬಗ್ಗೆ ನಾವು ಸಾರ್ವಜನಿಕರು ಈ ಪಕ್ಷಿಯ ಬಗ್ಗೆ ಅಧ್ಯಯನ ಮಾಡ್ತಿರುವಂತ ಸಾಕಷ್ಟು ಜನ ನಮ್ಗೆ ಸಿಟಿಸನ್ ಸೈಂಟಿಸ್ಟ್ ಇದ್ದಾರೆ.
ಹ್ಮ್
ಆ ಹಳ್ಳಿಗಳಲ್ಲಿ ರೈತರಿದ್ದಾರೆ. ಈ ಪಕ್ಷಿಯನ್ನ ತಮ್ಮ ಪಾಡಿಗೆ ತಾವು ಅದನ್ನ ಅಧ್ಯಯನ ಮಾಡಿಕೊಂಡು ಇಲಾಖೆಗೆ ಮಾಹಿತಿ ಕೊಡುವಂತವ್ರು, ಇದರ ಈ ಎಲ್ಲಿ ಓಡಾಡ್ತಾ ಇದೆ, ಈ ಯಾವ ಮರನ ಇದು ಹಣ್ಣು ಹಣ್ಣಿಗಾಗಿ ಹೋಗ್ತಾ ಇದೆ ಅನ್ನೋದೆಲ್ಲ ಮಾಹಿತಿ ಕೊಡ್ತಾರೆ. ಅವರೆಲ್ಲರನ್ನು ಒಟ್ಟುಗೂಡಿಸ್ಕೊಂಡು ನಾವು ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಅಂದರೆ ಒಟ್ಟಾಗಿ ಹೇಮಾವತಿ ಭಟ್ ಅವರೇ, ಈಗ ನಮ್ಮ ಹುಲಿಗಳು ಹೇಗೆ ನಮಗೆ ಬಹಳ ಮುಖ್ಯವಾದಂಥ ಪ್ರಾಣಿ ಅಂತ ಅನಿಸಿದೆ, ಹಾಗೆ ಪಕ್ಷಿಗಳಲ್ಲಿ ಹಾರ್ನ್ಬಿಲ್ ಸಂತತಿಯನ್ನು ಉಳಿಸುವುದು ಮತ್ತು ಈ ಸಂತತಿ ಬೆಳೆಸುವುದು ಕೂಡ ಒಂದು ಬಹಳ ಮುಖ್ಯವಾದ ಕಾರ್ಯ. ಇದು ಬರೀ ಅರಣ್ಯ ಇಲಾಖೆಗೆ ಮಾತ್ರ ಸೀಮಿತವಾಗಿಲ್ಲ, ಜನಸಾಮಾನ್ಯರು ಕೂಡ ತಮ್ಮ ಕೈಯನ್ನು ಇಲಾಖೆಯ ಜೊತೆಗೆ ಸೇರಿಸಿದಾಗ ಇಂಥ ಪಕ್ಷಿಗಳ ಒಂದು ಸಂತತಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತೆ ಇರುವಂಥ ಮೂಢನಂಬಿಕೆಯನ್ನು ಬಿಟ್ಟು ಇದು ಕೂಡ ಒಂದು ಪಕ್ಷಿ, ಇದರ ಒಂದು ಇದು ಕೂಡ ಒಂದು ಪಕ್ಷಿ, ಇದು ಕೂಡ ಮುಂದಿನ ಪೀಳಿಗೆಯವರು ನೋಡಬೇಕು, ಪಕ್ಷಿ ಸಂತತಿಯನ್ನು ಬೆಳೆಸಬೇಕು ಅನ್ನೋ ನಿಟ್ಟಿನಲ್ಲಿ ಜನಸಾಮಾನ್ಯರು ಅರಿತಾಗ ಇಂಥ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಅನ್ನಿಸ್ತದೆ.
ಹೌದು, ಸಾರ್ವಜನಿಕರ ಎಲ್ಲ ಜನರ ಒಂದು ಸಹಕಾರ ಇಲ್ಲದಿದ್ರೆ ಇಲಾಖೆಯೊಂದೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನೂ ಹೆಚ್ಚಿನ ಅಧ್ಯಯನವೂ ಸಹ ಇದರಲ್ಲಿ ಅಗತ್ಯ ಇದೆ. ನಾವು ಇರೋ ಈಗ ನಮಗೆ ತಿಳಿದಿರೋ ವಿಷಯಗಳೇನು ಅಂದ್ರೆ, ಅದು ಏನು ಸಂತಾನಾಭಿವೃದ್ಧಿ ಮಾಡುವಂತ ಜನವರಿಯಿಂದ ಜೂನ್ ತಿಂಗಳವರೆಗೆ ಆ ಮರದ ಪೊಟ್ರೆಯಲ್ಲಿದ್ದಾಗ ಅದರ ಏನು ಚಟುವಟಿಕೆ ಇದೆ ನಮಗೆ ಗೊತ್ತಿದೆ ಅಷ್ಟೇ. ಅದ್ರ ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ಈ ಪಕ್ಷಿ ಏನ್ ಮಾಡ್ತಾ ಇದೆ, ಅದರ ಬೇರೆ ಪ್ರಕ್ರಿಯೆ ಹೇಗಿದೆ, ಹೇಗ್ ನಡೀತದೆ, ಆ ಸ ಅದನ್ನ ತನ್ನ ಸಂಗಾತಿಯನ್ನ ಹೇಗೆ ಅದು ಸಿಲೆಕ್ಟ್ ಮಾಡ್ತಾ ಇದೆ, ಅದೇ ಮರದಲ್ಲಿ ಹೇಗೆ ನಾನು ಸಂತಾನಾಭಿವೃದ್ಧಿ ಮಾಡಬೇಕು ಅನ್ನುವಂಥದ್ದನ್ನ ಹೇಗೆ ಅದು ಕಂಡುಹಿಡಿತಾ ಇದೆ, ಇದೆಲ್ಲ ಯಾವ ಮಾಹಿತಿಯೂ ನಮ್ಗೆ ಯಾರಿಗೂ ಇಲ್ಲ, ಇದ್ರ ಬಗ್ಗೆ ಅಧ್ಯಯನವೂ ಆಗಿಲ್ಲ. ಈ ಮಾಹಿತಿಯನ್ನ ನಮ್ಗೆ ಸಾರ್ವಜನಿಕರು ಹೇಳ್ಬೋದು. ಇಲಾಖೆಯಲ್ಲಿ ಇನ್ನೂ ನಮ್ಮ ಸಿಬ್ಬಂದಿಗಳು ಇದರ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಇದರ ಅಧ್ಯಯನ ಮಾಡ್ಬೋದು. ಆ ಜೊತೆಗೆ ಈ ಪಕ್ಷಿ ಎಲ್ಲಿ ಹೋಗಿ ಹಣ್ಣನ್ನ ಸಂಗ್ರಹಣ ಮಾ ಸಂಗ್ರಹ ಮಾಡಿ ತಂದು ತನ್ನ ಒಂದು ಮರಿಗಳಿಗೆ ತಿನ್ನಿಸ್ತಾ ಇದೆ, ಆ ಒಂದು ಮರಗಳ ಒಂದು ರಕ್ಷಣೆ ಮಾಡುವಂಥದ್ದು ಇರ್ಬೋದು. ಆ ಮರಗಳಿಂದ ಸಾರ್ವಜನಿಕರು ಸಹಿತ ಕಾಡಲ್ಲಿ ಹಣ್ಣುಗಳನ್ನ ಕಿತ್ತು ತರ್ತಾರೆ, ಸಂಗ್ರಹ ಮಾಡ್ತಾರೆ.
ಹ್ಮ್
ಆ ತಮಗೆ ಬೇಕಾದಷ್ಟೇ ಅಗತ್ಯ ಎಷ್ಟಿದೆಯೋ ಅಷ್ಟೇ ಹಣ್ಣನ್ನ ಉಪಯೋಗಿಸ್ಕೊಂಡು ಆ ಪಕ್ಷಿಗಳಿಗೂ ಪ್ರಾಣಿಗಳಿಗೂ ಅಲ್ಲೇ ಬಿಟ್ರೆ ಈ ಪ್ರಾಣಿ ಪಕ್ಷಿಗಳು ಉಳಿತವೆ, ಬದುಕ್ತವೆ.
ಬದುಕ್ತಾವೆ ಅಂತ.
ಹೌದು,
ಆಯಿತು ಹೇಮಾವತಿ ಭಟ್ ಅವರೇ, ಸಾಕಷ್ಟು ಈ ಹಾರ್ನ್ಬಿಲ್ ಅಥವಾ ಮಂಗಟ್ಟೆ ಇದರ ಒಂದು ಜೀವನ ಶೈಲಿ, ಇದರ ವಾಸಸ್ಥಾನ ಮತ್ತು ಜನಸಾಮಾನ್ಯರ ಪಾತ್ರ ಏನು ಇದನ್ನು ಉಳಿಸುವಲ್ಲಿ, ಈ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿ ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ.